ಅಮೆರಿಕ ಭಾರತದ ಉತ್ಪನ್ನಗಳ ಮೇಲೆ ಶೇಕಡ ಐವತ್ತರಷ್ಟು ಸುಂಕ ವಿಧಿಸಿದ್ದರೂ ಅದು ದೇಶದ ಪ್ರಗತಿಗೆ ಯಾವುದೇ ಅಡ್ಡಿಯಾಗುವುದಿಲ್ಲ ಎಂದು ಆರ್ಬಿಐ ಗವರ್ನರ್ ಸಂಜಯ್ ಮಲ್ಹೋತ್ರ ಹೇಳಿದ್ದಾರೆ. ವಾಷಿಂಗ್ಟನ್ನಲ್ಲಿ ನಿನ್ನೆ ಅವರು ಅಂತಾರಾಷ್ಟ್ರೀಯ ಹಣಕಾಸು ನಿಧಿ ಐಎಂಎಫ್ ವಿಶ್ವಬ್ಯಾಂಕ್ ಸಭೆಯನ್ನುದ್ದೇಶಿಸಿ ಭಾರತದ ಸ್ವದೇಶಿ ಆಧಾರಿತ ಆರ್ಥಿಕತೆ ತೆರಿಗೆಯ ಪರಿಣಾಮಗಳನ್ನು ಎದುರಿಸಲು ಸಜ್ಜಾಗಿದೆ ಎಂದರು. ಅಮೆರಿಕ ಸುಂಕ ಏರಿಕೆಯ ನಡುವೆಯೂ ಭಾರತದ ರಫ್ತು ಪ್ರಸಕ್ತ ಹಣಕಾಸು ವರ್ಷದ ಏಪ್ರಿಲ್ ಸೆಪ್ಟೆಂಬರ್ ಅವಧಿಯಲ್ಲಿ ಶೇಕಡ ಹದಿಮೂರು ಪಾಯಿಂಟ್ ಮೂರರಷ್ಟು ಅಂದರೆ ನಲವತ್ತೈದು ಪಾಯಿಂಟ್ ಎಂಟು ಎರಡು ಬಿಲಿಯನ್ ಡಾಲರ್ನಷ್ಟು ಏರಿಕೆಯಾಗಿದೆ ಎಂದು ಅವರು ತಿಳಿಸಿದರು.
Uh, over breakfast, they're over here, you know, discussing with uh, the U S authorities. See, mo India is mostly a domestic-driven economy. Right. So, uh, while we are impacted, you know, by the higher tariffs, it's not a matter of huge concern. six point eight percent, of course, you know, much below our aspirational levels of uh, growth, you know, Viksit Bharat twenty forty-seven.